ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ 4ನೆಯ ಅಧ್ಯಾಯವಾಗಿರುವ ಜ್ಞಾನಯೋಗದ 15ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಏವಂ ಜ್ಞಾತ್ವಾ ಕೃತಂ ಕರ್ಮ ಪೂರ್ವೈರಪಿ ಮುಮುಕ್ಷುಭಿಃ ಕುರು ಕರ್ಮೈವ ತಸ್ಮಾತ್ ತ್ವಂ ಪೂರ್ವೈಃ ಪೂರ್ವತರಂ ಕೃತಂ. ಹೀಗೆ ತಿಳಿದುಕೊಂಡು ಹಿಂದಿನ ಕಾಲದ ಮುಮುಕ್ಷುಗಳು ಕರ್ಮವನ್ನು ಮಾಡುತ್ತಿದ್ದರು. ನೀನೂ ಕೂಡ ಹಿಂದಿನವರು ಮಾಡಿದಂತೆಯೇ ಕರ್ಮವನ್ನು ಮಾಡು ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಆ ಮೂಲಕ ನೀನು ಹಿರಿಯರನ್ನ ಅನುಸರಿಸು, ಅವರು ಒಂದು ಸಾಧನೆಯನ್ನ ನಡೆಸಿ ಒಂದು ಗುರಿಯನ್ನ ತಲುಪಿದ್ದಾರೆ, ಅವರನ್ನೇ ಮಾರ್ಗದರ್ಶಿಯನ್ನಾಗಿರಿಸಿಕೊಂಡು ನೀನು ಸಾಗಬಹುದು ಅನ್ನುವಂಥ ಅಂಶವನ್ನೇ ಇಲ್ಲಿ ಕೃಷ್ಣ ತಿಳಿಸ್ತಿರುವಂಥದ್ದು. ಕರ್ಮ ಅಲ್ಲ ನಮ್ಮನ್ನ ಕಟ್ಟಿ ಹಾಕುವಂಥದ್ದು, ಆದರೆ ಅದರ ಹಿಂದೆ ಇರುವಂಥ ಫಲಾಸಕ್ತಿ ನಮ್ಮನ್ನ ಕಟ್ಟಾಕತ್ತೆ. ಆದರೆ ಎರಡೂ ಕೂಡ ಸಮಾನವಾಗಿ ಬೆರೆತು ಹೋಗಿದೆ ಈ ಸಾಧಾರಣವಾದಂಥ ಮನುಷ್ಯನ ಜೀವನದಲ್ಲಿ. ಏನಾದ್ರೂ ವ್ಯಥೆ ಬಂದ್ರೆ ಕರ್ಮದಿಂದಲೇ ಹಾಗಾಯ್ತು ಎನ್ನುವನು. ಆತ ಕರ್ಮದಿಂದಲ್ಲ, ಅದರ ಕೊನೆಯಲ್ಲಿ ಬಂದಂತಹ ಫಲಾಸಕ್ತಿಯಿಂದ ಎಂಬುದನ್ನ ಅರಿಯಲಾರ. ಶ್ರೀಕೃಷ್ಣ ಇಲ್ಲಿ ಇದನ್ನು ವಿಭಜನೆ ಮಾಡುವನು. ಕರ್ಮದಲ್ಲಿ ಫಲಾಸಕ್ತಿ ಬೆರೆಯದಂತೆ ನೋಡಿಕೊಳ್ಳುವನು. ಆಗ ಕರ್ಮದಿಂದ ಅವನು ಬಾಧಿತನಾಗುವುದಿಲ್ಲ. ನಾವು ಅನಾಸಕ್ತಿಯನ್ನ ಎರಡು ದೃಷ್ಟಿಯಿಂದ ರೂಢಿಸಬಹುದು. ಒಂದು ಜ್ಞಾನ ದೃಷ್ಟಿ, ಮತ್ತೊಂದು ಭಕ್ತಿಯ ದೃಷ್ಟಿ. ಜ್ಞಾನದ ದೃಷ್ಟಿಯಲ್ಲಾದರೋ ಗುಣಗಳು ಹೊರಗೆ ಇರುವ ವಿಷಯಗಳೊಂದಿಗೆ ಸೇರಿ ಕರ್ಮವಾಗುತ್ತವೆ. ಆದರೆ ನಾನು ಕೇವಲ ಸಾಕ್ಷಿ, ಅದರಿಂದ ಬಾಧಿತನಾಗದವನು ಎಂದು ಅರಿಯುತ್ತಾನೆ.
ಆದರೆ ಭಕ್ತ ಎಂಬುವನಿದ್ದಾನಲ್ಲ, ಆ ಭಕ್ತನಾದರೋ ನಾನೊಂದು ನಿಮಿತ್ತ, ಭಗವಂತನೇ ಎಲ್ಲವನ್ನು ಮಾಡುವವನು, ಅವನ ಕೆಲಸವನ್ನು ನನ್ನ ಮೂಲಕ ಮಾಡುತ್ತಾನೆ, ಅದರಿಂದ ಬರುವ ಫಲಾಫಲಗಳಿಗೆ ನಾನಲ್ಲ ಹಕ್ಕುದಾರ ಎಂಬುದನ್ನ ಚೆನ್ನಾಗಿ ಅರಿತವನು. ಇದನ್ನು ಅರಿಯದ ಮೂಢರು ಈ ಕೆಲಸವನ್ನು ಮಾಡಿ ಹೊಗಳಬಹುದು. ಆದರೆ ಭಗವಂತನ ಕೈಯಲ್ಲಿ ನಿಮಿತ್ತವಾಗಿರುವ ಭಕ್ತನಾದರೋ ಜನ ಕೊಡುವ ಕೀರ್ತಿಯನ್ನು ಯಾರಿಗೆ ಸಲ್ಲಬೇಕೋ ಅವರಿಗೆ ಕೊಟ್ಟು ಧನ್ಯನಾಗುವನು. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಧನ್ಯನಾಗಿರೋ ಎಂದು ದಾಸರು ಹಾಡಿದಂತೆ. ಈ ಅನಾಸಕ್ತನಾಗಿ ಕರ್ಮ ಮಾಡುತ್ತಿದ್ದುದಕ್ಕೆ ಶ್ರೀಕೃಷ್ಣನೇ ಒಂದು ಉದಾಹರಣೆ. ಆದರೆ ಅವನೇನು ಮೊದಲಿಗನಲ್ಲ, ಆದರೆ ಆ ಕೃಷ್ಣ ಆ ಪರಂಪರೆಗೆ ಸೇರಿರುವಂಥವನು. ಹಿಂದೆ ಎಷ್ಟೋ ಜನ ಹಾಗೆ ಕರ್ಮ ಮಾಡಿದವರು ಇದ್ದಾರೆ ಅಂತ ಕೃಷ್ಣನೇ ಹೇಳ್ತಾ ಇದ್ದಾನೆ. ಜನಕ, ವಿವಸ್ವಂತ, ಮನು ಮುಂತಾದವರೇ ಅವರೆಲ್ಲರೂ ಕೂಡ. ಶ್ರೀಕೃಷ್ಣ ಎಷ್ಟೇ ಯುಕ್ತಿಯನ್ನ ಬಳಸಿದರೂ ಕೂಡ ಹಿಂದಿನವರ ಉದಾಹರಣೆಯನ್ನ ಮರೆಯೋದಿಲ್ಲ. ಬರೀ ಯುಕ್ತಿಯನ್ನ ನಂಬಿ ಹೋದ್ರೆ ಬಹುಶಃ ನಾವೇ ಮೊದಲಿಗರಿರಬಹುದು. ಇದು ಸರಿಯೋ ಅಲ್ಲವೋ ಎಂಬ ಸಂದೇಹಗಳು ಬರುವುದು ಸಹಜ. ಆದರೆ ಆ ದಾರಿಯಲ್ಲಿ ಜನ ಹೋಗಿದ್ರು ಎಂಬುದನ್ನ ನೋಡಿದಾಗ ನಮ್ಮ ಸಂದೇಹ ಪರಿಹಾರವಾಗುತ್ತೆ. ಆದರೆ ಶ್ರೀಕೃಷ್ಣ ಹಿಂದಿನವರ ಅನುಭವಕ್ಕೆ ಸ್ಥಾನವನ್ನ ಕೊಡ್ತಾನೆ. ಯುಕ್ತಿ ಆಪ್ತವಾಕ್ಯವಾಗುವುದು ಇತರರಿಗೆ. ಯುಕ್ತಿಗಿಂತ ಹೆಚ್ಚಾಗಿ ಒಂದು ವಿಷಯದಲ್ಲಿ ನಂಬಿಕೆ ಹುಟ್ಟಿಸುವಂಥದ್ದೇ ಇದು. ಅನಂತರ ಅರ್ಜುನನಿಗೆ ನೀನೂ ಕೂಡ ಹಿಂದಿನ ಪ್ರಖ್ಯಾತ ಮುಮುಕ್ಷುಗಳು ಹೇಗೆ ಕರ್ಮವನ್ನು ಮಾಡಿದರೋ ಹಾಗೆಯೇ ಮಾಡು ಎನ್ನುತ್ತಾನೆ. ಇಲ್ಲಿ ಹಾಗೆ ಮಾಡುವುದಕ್ಕೆ ಅಂಜಿಕೆ ಇರುವುದಿಲ್ಲ, ಅನುಮಾನ ಇರುವುದಿಲ್ಲ. ಇತರರೂ ಕೂಡ ಹಾಗೆ ಮಾಡಿದ್ದಾರೆ ಎಂಬ ಧೈರ್ಯ ಬರುವುದು. ಒಬ್ಬ ಇನ್ನೂ ಸಾಧಕನಾಗಿದ್ದರೆ ಕರ್ಮವನ್ನು ತನ್ನ ಚಿತ್ತ ಶುದ್ಧಿಗಾಗಿ ಫಲಾಪೇಕ್ಷೆ ಇಲ್ಲದೆ ಮಾಡಲಿ. ಆತ ಮುಕ್ತಾತ್ಮನಾಗಿದ್ದರೆ ಲೋಕ ಸಂಗ್ರಹದ ದೃಷ್ಟಿಯಿಂದಲಾದರೂ ಮಾಡಲಿ. ಇವನನ್ನ ನೋಡಿ ಜನ ಹೇಗೆ ಫಲಾಪೇಕ್ಷೆ ಇಲ್ಲದೆ ಕರ್ಮವನ್ನ ಮಾಡುವುದು ಎಂಬುದನ್ನ ಕಲಿಯಲಿ ಅಂತೂ ಒಬ್ಬ ಕರ್ಮವನ್ನು ಮಾಡುತ್ತಲೇ ಇರಬೇಕು. ಅದರಿಂದ ತಪ್ಪಿಸ್ಕೊಂಡು ಹೋಗುವುದಕ್ಕೆ ಸಾಧ್ಯವೇ ಇಲ್ಲ.
ಒಬ್ಬ ತಾನು ಮಾಡಬೇಕು, ಇತರರ ಕೈಯಿಂದಲೂ ಮಾಡಿಸ್ಬೇಕು. ಆದರೆ ಬರೀ ಇತರರಿಗೆ ಕರ್ಮವನ್ನು ಮಾಡಿ ಅಂತಂದ್ರೆ ಅವರು ಕೇಳೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಕಾರ್ಯೋನ್ಮುಖರಾಗಬೇಕು ಅನ್ನುವಂಥ ಅಂಶವನ್ನೇ ಇಲ್ಲಿ ಕೃಷ್ಣ ತಿಳಿಸ್ತಾ ಇರುವಂಥದ್ದು. ಈ ಆತ್ಮನು ಕರ್ಮ ಮಾಡುವುದೂ ಇಲ್ಲ, ಅವನಿಗೆ ಕರ್ಮಫಲದಲ್ಲಿ ಆಸಕ್ತಿಯೂ ಇಲ್ಲ ಎಂದು ತಿಳಿಯುವುದಾದರೆ ಆಗ ಅಂತಹ ವ್ಯಕ್ತಿಯ ಮನಸ್ಸಿನಲ್ಲಿ ನಾನಾ ರೀತಿಯ ಆಶೆಗಳಾಗಲಿ ಕರ್ತೃತ್ವ ಭಾವನೆಗಳಾಗಲಿ ಇರುವುದಿಲ್ಲ. ಹಿಂದಿನ ಅಧ್ಯಾಯದಲ್ಲಿ ವಿವರಿಸಿರುವಂತಹ ಕರ್ಮಯೋಗದ ವಿಧಾನವನ್ನು ಹಿಂದಿನ ಕಾಲದಲ್ಲಿ ಅನೇಕ ಬುದ್ಧಿವಂತ ಸಾಧಕರು ಅಭ್ಯಾಸ ಮಾಡ್ತಾ ಇದ್ರು. ಹಾಗಂತೇಳಿ ಕೃಷ್ಣನೇ ಹೇಳ್ತಾನೆ. ಸಂಕ್ಷೇಪದಲ್ಲಿ ಹೇಳುವುದಾದ್ರೆ ಕರ್ಮಯೋಗವು ಹೊಸದೇನೂ ಅಲ್ಲ. ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ಳುವಂತಹ ಎಲ್ಲರೂ ಕೂಡ ಅದೇ ವಿಧಿಯನ್ನ ಅನುಸರಿಸುತ್ತಿದ್ದರೂ ಎನ್ನಬಹುದು. ಕರ್ಮಯೋಗವನ್ನ ನೀನು ಅನುಸರಿಸು ಎಂದು ಹೇಳುತ್ತೀಯೆ ಮತ್ತು ಹಿಂದಿನವರು ಅದನ್ನೇ ಮಾಡುತ್ತಿದ್ದರು ಎಂದೂ ಹೇಳುತ್ತೀಯೆ. ಇದು ಏಕೆ? ಅರ್ಜುನನ ಈ ಪ್ರಶ್ನೆಗೆ ಭಗವಂತನೇ ಉತ್ತರವೀದಿದ್ದಾನೆ. ಅದೇನೆಂದ್ರೆ, ಸರಿಯಾದ ಕರ್ಮವೆಂದರೇನು ಎಂಬುದನ್ನ ಅರ್ಥ ಮಾಡಿಕೊಳ್ಳುವುದು ಬಹಳ ಕಷ್ಟವಿದೆ. ಹಾಗಿದ್ರೆ ಆ ಕರ್ಮ ಯಾವುದು, ಅಕರ್ಮಗಳು ಯಾವುದು, ಅದನ್ನೆಲ್ಲ ಮುಂದಿನ 16ನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ತಿಳಿಸ್ತಾನೆ. ಆದರೆ ಇಂದಿನ ಶ್ಲೋಕದ ತಾತ್ಪರ್ಯ ಇಷ್ಟೇ. ನಿನಗೆ ನೀನ್ ಹೇಗೆ ಮಾಡಬೇಕು ಅಂಥೇಳಿ ನಿನಗೆ ತಿಳಿತಾ ಇಲ್ಲ ಅಂತೇಳಂದ್ರೆ, ನಿನ್ನ ಹಿರಿಯರು ಇದೇ ಲೋಕದಲ್ಲಿ ಬದುಕಿ ಬಾಳಿ ತಮ್ಮ ತಮ್ಮ ಗುರಿಗಳನ್ನ ನಿರಾಯಾಸವಾಗಿ ಯಾರು ದಾಟಿದ್ದಾರಲ್ಲ ಭವಸಾಗರವನ್ನ, ಅಂಥವ್ರನ್ನ ನೋಡಿ ಅವ್ರು ಹೇಗೆ ನಡ್ಕೊಂಡಿದ್ರೋ ನೀನು ಹಾಗೆ ನಡ್ಕೊಂಡ್ಬಿಡಪ್ಪ ಅಷ್ಟೇ ಅಂತ ಹೇಳಿ ಕೃಷ್ಣ ತಿಳಿಸ್ತಾ ಇದ್ದಾನೆ ಮತ್ತೊಂದು ಉದಾಹರಣೆಯನ್ನ ಕೊಟ್ಟು. ಈ ಒಂದು ಶ್ಲೋಕಕ್ಕೆ ಹಾಗಿದ್ಮೇಲೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಬೆಂಬಿಡದ ಬೇತಾಳ ಶಿಸ್ತಿರದ ಆಲಸ್ಯ, ಬೆಂಬಿಡದ ಬೇತಾಳ ಶಿಸ್ತಿರದ ಆಲಸ್ಯ, ಮಣೆ ಹಾಕಿದರೆ ಒಮ್ಮೆ ತಿಂದು ತೇಗುವುದು, ಜಾಣತನದಿಂದ ಅದ ತಳ್ಳುತ್ತಿರು ನೀ ಹೊರಗೆ, ಜಾಣತನದಿಂದ ಅದ ತಳ್ಳುತ್ತಿರು ನೀ ಹೊರಗೆ, ಜಡತೆಯಿಂದತಿ ಕಷ್ಟ ಮುದ್ದು ರಾಮ, ಜಡತೆಯಿಂದತಿ ಕಷ್ಟ ಮುದ್ದು ರಾಮ.
ಈ ಆಲಸ್ಯ, ಸೋಂಬೇರಿತನ, ಯಾವುದನ್ನೂ ಮಾಡಬೇಕು ಎಂಬ ಅಚಲವಾದ ಛಲ ಇಲ್ಲದೆ ಇರುವಂಥದ್ದು, ಇವೆಲ್ಲ ಒಂದು ರೀತಿ ಶಿಸ್ತನ್ನೇ ಮೈಗೂಡಿಸಿಕೊಳ್ಳದ ಒಂದು ಭಾವ. ಅದಕ್ಕೆ ನಾವು ಹೆಚ್ಚು ಹೆಚ್ಚು ಆಸ್ಪದ ಕೊಟ್ಟಷ್ಟು ಅದು ನಮ್ಮನ್ನ ಆಪೋಷಣೆ ಮಾಡಿಕೊಂಡು ಬಿಡುತ್ತೆ. ಹಾಗಾಗಿ ಅಂಥ ಆಲಸ್ಯಗಳಿಗೆ, ಅಂಥ ಸೋಮಾರಿತನಕ್ಕೆ, ಅಂಥ ಜಡತ್ವಗಳಿಗೆ ನಾವು ಆದಷ್ಟು ಅದನ್ನು ಹೊರಗೆ ತಳ್ಳುತ್ತಾ ಇರಬೇಕು. ಅದೇ ನಮ್ಮ ಜಾಣತನ, ಅದೇ ನಮ್ಮ ಬುದ್ಧಿವಂತಿಕೆ. ಹಾಗಾಗಿ ಯಾವತ್ತಿದ್ರೂ ಕೂಡ ಜಡತ್ವ ಅನ್ನುವಂಥದ್ದೇನಿದೆ ಅದು ಬದುಕಿಗೆ ಬಲು ಕಷ್ಟದ ದಾರಿ, ಅದು ಬದುಕನ್ನ ನಷ್ಟವೇ ಮಾಡುವಂಥದ್ದು. ಆದರೆ ಬದುಕನ್ನ ಇಷ್ಟಪಟ್ಟು ಬದುಕುವಂತೆ ಆಗಬೇಕು ಅಂತಂದ್ರೆ ಆಲಸ್ಯವನ್ನ ಹೊರಗೆ ತಳ್ಳಬೇಕು, ಶಿಸ್ತನ್ನ ಮೈಗೂಡಿಸಿಕೊಳ್ಳಬೇಕು. ಆಗ ಇದು ಬದುಕು ಎಂಬುದು ಅನಿಷ್ಟ ಅಂಥೇಳಿ ಅನ್ನಿಸ್ಕೊಳ್ಳದೆ ಗರಿಷ್ಠ ಅಂಥೇಳಿ ಅನ್ನಿಸ್ಕೊಳ್ಳುತ್ತೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ ಎಂಬ ಕೃಷ್ಣನ ಮಾತಿನೊಂದಿಗೆ ನಾವೆಲ್ಲರೂ ಆ ಕೃಷ್ಣನ ಮಾತನ್ನ ಪಾಲಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.